ಯಾರ್ಯಾರೆಲ್ಲ ಒಂದು ವರ್ಷದೊಳಗಡೆ 1000 subscribers, 4000 hours watch time complete ಮಾಡಬೇಕು ಅಂತ ಇದ್ರಿ, ಅವ್ರಿಗೆಲ್ರಿಗೂ ಕೂಡ ಇವಾಗ ಗುಡ್ ನ್ಯೂಸು. ನೀವು ಎಷ್ಟು ವರ್ಷನಾದರೂ ಕೂಡ ಇವಾಗ ನೀವು ತಗೋಬೋದು. ಹೇಗೆ ಏನು ಎಲ್ಲನೂ ಕೂಡ ಹೇಳ್ತೀನಿ. ತುಂಬ ಜನಕ್ಕೆ ಇದೊಂದು ಡೌಟ್ ಇದೆ, ಯೂಟ್ಯೂಬಲ್ಲಿ ನಾವು ದುಡ್ಡು ಮಾಡಬೇಕು ಅಂತಂದರೆ ಒಂದು ವರ್ಷದ ಒಳಗಡೆನೇ ನಾವು ಮಾಡಬೇಕಂತೆ, ಇಲ್ಲ ಅಂತಂದರೆ ನಾವು ದುಡ್ಡು ಮಾಡೋಕ್ಕಾಗಲ್ವಂತೆ, ಈ ಥರ ಎಲ್ಲ ತುಂಬ ಕ್ವಶನ್ಸ್ಗಳಿದೆ. ಅದನ್ನು ನನಗೆ ನೀಟಾಗಿ ಇವತ್ತಿನ ವೀಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ಓಕೆ, ಸೊ ವೀಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳು ಪ್ರತಿದಿನ ಹಾಕ್ತಾ ಇರ್ತೀನಿ. ಅದಕ್ಕೆ ನೀವು ನಮ್ಮ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾರಲ್ಲ, ನೋಡ್ತೀನಿ ಆಮೇಲೆ ಆಲ್ಮೋಸ್ಟ್ ಆಲ್ 60 to 70% subscribe ಮಾಡ್ಕೊಂಡಿರಬೇಕು. Okay, so subscribe ಮಾಡ್ಕೊಳ್ಳಿ. ಹೆಲ್ಪ್ ಆಗ್ತದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ so no worries. Okay, so ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಗೈಸ್, ನಾನು ತುಂಬ ಕಡೆ ಕೇಳ್ತಾ ಇರ್ತೀನಿ ಆ್ಯಂಡ್ ನನಗೂ ತುಂಬ ಕಮೆಂಟ್ಸ್ ಆಗ್ತಾ ಇರ್ತಾರೆ ತುಂಬ ಜನ ಯೂಟ್ಯೂಬರ್ಸ್ಗಳು, ಬ್ರೋ ನಾನು ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ, ಒಂದು ವರ್ಷ ಆಗೋಯ್ತು, ಏನು ಮಾಡೋದು, ಈಗ ಒಂದು ವರ್ಷ ಆದಮೇಲೆ ನಮಗೆ ಯೂಟ್ಯೂಬಲ್ಲಿ ನಾವು ದುಡ್ಡು ಮಾಡೋಕ್ಕಾಗಲ್ವಾ, ಅದು ಇದು ಅಂತ ತುಂಬ ಜನ ಹೇಳ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ಅದಕ್ಕೊಂದು ಸಪ್ರೇಟ್ ಇವತ್ತೊಂದು ವೀಡಿಯೋ ಮಾಡಿ ನಾನು ನಿಮಗೆ ನೀಟಾಗಿ ತಿಳಿಸೋಣ. ತುಂಬ ಜನ ಡಿಮೋಟಿವೇಟ್ ಆಗ್ತಾ ಇರ್ತೀರಾ, youtube ಮಾಡೋದನ್ನು ಅದರಿಂದನೇ ನಿಲ್ಲಿಸ್ತಾ ಇರ್ತಾರೆ ತುಂಬ ಜನ. ಒಂದು ವರ್ಷ ಆಗೋಯ್ತು, ನಾನೇನು ಮಾಡೋಕ್ಕಾಗಲಿಲ್ಲ, ಸಬ್ಸ್ಕ್ರೈಬರ್ಸು ಮಾಡೋಕ್ಕಾಗಲಿಲ್ಲ, ವಾಚ್ ಟೈಮು ಮಾಡೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಯೂಟ್ಯೂಬ್ನ ಈ ಒಂದು ಕಾರಣಕ್ಕೇ ತುಂಬ ಜನ ಸ್ಟಾಪ್ ಮಾಡಿ ಕೂತಿರೋರಿದ್ದಾರೆ. ಓಕೆ, ಸೊ ಯಾರೆಲ್ಲ ಸ್ಟಾಪ್ ಮಾಡಿ ಕೂತಿದ್ದೀರಾ ಆ್ಯಂಡ್ ಕೂತ್ಕೊಳ್ಬೇಕು ಅಂತ ಇದ್ದೀರಾ, ಇವಾಗ ನಾನು ನಿಮಗೆ ಹೇಳೋದನ್ನು ಕಿವಿ ಕೊಟ್ಟು ಕೇಳಿ. ಸೊ ಖಂಡಿತವಾಗ್ಲೂ ಮತ್ತೆ ಶುರು ಮಾಡ್ತೀರಾ ಯೂಟ್ಯೂಬ್ನ. ಈಗ ಸೊ ಯೂಟ್ಯೂಬಲ್ಲಿ ನಾವು monetization ಗೆ ಅಪ್ಲೈ ಮಾಡಬೇಕು ಅಂತಂದರೆ, ಸೊ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋಂಗೆ, ಸೊ ನಾನು ವೀಡಿಯೋನೂ ಕೂಡ ಮಾಡಿದ್ದೀನಿ. ಸೊ ನೀವು ಕಂಪಲ್ಸರಿ 1000 ಸಬ್ಸ್ಕ್ರೈಬರ್ಸ್ ಮಾಡಬೇಕು ಆ್ಯಂಡ್ ಅದ್ರ ಜೊತೆಗೆ 4000 ಅವರ್ಸು ವಾಚ್ ಟೈಮ್ ಮಾಡಬೇಕು ಅಂತ ನಿಮಗೆ ಗೊತ್ತಿದೆ. ಸೊ ಇದನ್ನು ಒಂದು ವರ್ಷದಲ್ಲಿ ಮಾಡಬೇಕು ಅನ್ನೋದು ತುಂಬ ಜನ ಅಂದ್ಕೊಂಡಿದ್ದಾರೆ. ಸೊ ಬಟ್ ಆದರೆ ಇದು ಒಂದು ವರ್ಷ ಅಂತಲ್ಲ, ಒಂದು ವರ್ಷ ಅಂತ ನಿಮ್ಗೆ ಅವರೇನಲ್ಲಿ ನಿಮಗೆ ಪರ್ಫೆಕ್ಟಾಗಿ ಅವರು ಮೆನ್ಷನ್ ಮಾಡಿಲ್ಲ. ಅವರು ಹೇಳಿರೋದೇನು ಅಂತಂದರೆ, ನೋಡಿ, ಲಾಸ್ಟ್ 365 ಡೇಸ್. ಓಕೆ, ಸೊ ಒಂದು ವರ್ಷ ಅಂದಿದ್ರೆ ಯಾರೂ ಯೂಟ್ಯೂಬರೇ ಆಗೋಕ್ಕಾಗ್ತಿರ್ಲಿಲ್ಲ. ಹಂಗೆ ನೋಡೋಕೆ ಹೋದರೆ ಯಾರೂ ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆ ಅಂತಂದರೆ ಈ ಒಂದು ವರ್ಷದಲ್ಲೇ ಆಗುತ್ತೆ ಅಂತ ಏನು ಗ್ಯಾರಂಟಿ, ನಾವು ಎಂಥ ಕಂಟೆಂಟ್ ಹಾಕಿದ್ರು ಕೂಡ. ಸೊ ಹಾಗಾಗಿ youtube ಅವರು ನಮ್ಗೆ ಇಲ್ಲಿ ಏನು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತಂದರೆ, ತುಂಬ ಜನ ಇದನ್ನು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಒಂದು ವರ್ಷ ಅಲ್ಲ, ಅದು ಲಾಸ್ಟ್ 365 ಡೇಸು. ಹಂಗಂದ್ರೆ ಲಾಸ್ಟ್ 365 ಡೇಸ್ ಅಂತಂದ್ರೂ ಕೂಡ ಅದು ಒಂದು ವರ್ಷನೇ ಅಲ್ವಾ? ಒಂದು ವರ್ಷಕ್ಕೆ 365 ದಿನ, ಅಲ್ಲಿಗೆ ಅದೇ ಅರ್ಥ ಬಂತಲ್ಲ ಅಂತ ನೀವು ನನ್ನ ಕೇಳ್ಬೋದು. ಇವಾಗ ನಾನು ನಿಮಗೆ ಬಿಡಿಸಿ ನೀಟಾಗಿ ನಾನು ನಿಮ್ಗೆ ಹೇಳ್ತೀನಿ, ಇವಾಗ ಇನ್ನೂ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಓಕೆ, ನೋಡಿ, ಇವಾಗ ಎಕ್ಸಾಂಪಲ್, ಈಗ 2025 ಜನವರಿ 2025ಕ್ಕೆ ನಾನು ಚಾನಲ್ನ ಶುರು ಮಾಡಿದೆ, ವೀಡಿಯೋಸ್ಗಳೆಲ್ಲ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ, ಆಯಿತಾ? ಸೊ ನೆಕ್ಸ್ಟ್ ವರ್ಷ 2026 ಜನವರಿ ಬಂದ್ಬಿಡ್ತು ಅಂದ್ಕೊಳ್ಳಿ, ನಾನು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಈಗ ಎಕ್ಸಾಂಪಲ್, ನಾನು ಇದರಲ್ಲಿ 1000 ಸಬ್ಸ್ಕ್ರೈಬರ್ಸ್ ಮಾಡಿಬಿಟ್ಟಿದ್ದೆ, ಆದರೆ ವಾಚ್ ಟೈಮ್ ಮಾತ್ರ 3000 ಮಾಡಿದ್ದೆ ನಾನು ಅಂದ್ಕೊಳ್ಳಿ.
ಅಲ್ಲಿಗೆ ನಾನು ಇಲ್ಲಿ ಗೋಲನ್ನು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, youtube ಗೋಲ್ ಏನಿದೆ ಅದನ್ನು. ಸೊ ಇಲ್ಲಿಗೆ ನಮ್ಮ youtube ಚಾನಲ್ಗೆ ಈಗ ನಾವು ನೆಕ್ಸ್ಟು ಕಂಪ್ಲೀಟ್ ಮಾಡೋಕ್ಕಾಗಲ್ವಾ, ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕಾಗಲ್ವಾ ಅಂತಂದರೆ ಆ ಥರ ಅಲ್ಲ, ನೀವು ಮಾಡಬಹುದು. ಇಲ್ಲಿ ಏನಾಗುತ್ತೆ ಅಂತಂದರೆ, ನೀವು ಈಗ ನೋಡಿ ಜನವರಿ 2025ಕ್ಕೆ ಶುರು ಮಾಡಿದೆ, ಜನವರಿ 2026ಕ್ಕೆ ನನಗಾಗಲಿಲ್ಲ. ಬಟ್ ಯಾವಾಗಾಯಿತು ಅಂತಂದರೆ, ಸುಮ್ಮನೆ ಒಂದು ಎಕ್ಸಾಂಪಲ್ ತಗೊಳ್ಳೋಣ, 2026 ಒಂದು ಮಾರ್ಚ್ ಆಯಿತು ಅಂತ ಅಂದ್ಕೊಳ್ಳಿ. ಮಾರ್ಚಿಗೆ ನಾನು 4000 ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಿದೆ, ಆಯಿತಾ. ಸೊ ಅವಾಗ ಅವ್ರು ಏನು ಮಾಡ್ತಾರೆ, ಮಾರ್ಚಿಂದ ಹಿಡಿದು ಮಾರ್ಚಿಂದ ಹಿಂದಕ್ಕೆ, ಆಯಿತಾ, ಇದು ಒಂದು ತಿಂಗಳು ಅಂತ ತಗೊಂಡ್ರೆ ಇನ್ನು ಮಿಕ್ಕಿದ್ದು ಎಷ್ಟು ತಿಂಗಳೈತೆ, 11 ತಿಂಗಳು ಬಾಕಿ ಇದೆ. ಆ 11 ತಿಂಗಳು ತಗೊಳ್ತಾರೆ, ಆಯಿತಾ. ಈಗ ಎಕ್ಸಾಂಪಲ್ ಇವಾಗ ಮಾರ್ಚ್ ಬೇಡ, ನಿಮ್ಗೆ ಇನ್ನೂ ಈಸಿಯಾಗಿ ಅರ್ಥ ಆಗೋ ಥರ ಹೇಳಬೇಕು ಅಂತಂದರೆ ಫೆಬ್ರವರಿಗೆ ಮಾಡಿದೆ ಅಂತ ಅಂದ್ಕೊಳ್ಳಿ. ಓಕೆ, ಸೊ 2025 ಫೆಬ್ರವರಿಯಿಂದ 2026 ಫೆಬ್ರವರಿ ತನಕ ತಗೊಳ್ತಾರೆ, ಆಯಿತಾ. ಸೊ ಅಲ್ಲಿಗೆ ಏನಾಯಿತು, ಜನವರಿದು ಕಟ್ಟಾಯ್ತು ಇಲ್ಲಿ. ಸೊ ಜನವರಿದು ಏನಾಯಿತು, ಮೈನಸ್ ಆಯಿತು. ಯಾಕೆ ಮೈನಸ್ ಆಯಿತು? ಲಾಸ್ಟ್ 365 ಡೇಸ್ ಅವ್ರು ತಗೊಳ್ಳೋದು. ಓಕೆ, ಸೊ ಇಲ್ಲಿ ಒಟ್ಟಿನಲ್ಲಿ ಸಿಂಪಲ್ಲಾಗಿ ನಾನು ನಿಮ್ಗೆ ಹೇಳಬೇಕು ಅಂತಂದರೆ, ಇಲ್ಲಿ ನೀವು ಏನು ಚೆಕ್ ಮಾಡೋ ಅವಶ್ಯಕತೆನಿಲ್ಲ, ಆಯಿತಾ. ಸೊ ಇಲ್ಲಿ youtube ಅವರು ಆಟೋಮೆಟಿಕಲಿ ನಿಮಗೆ ಕಂಪ್ಲೀಟ್ ಆದ ತಕ್ಷಣ ಅವರು ಮೆಸೇಜ್ ಕೊಡ್ತಾರೆ. ಸೊ ಆಲ್ಮೋಸ್ಟ್ ನೀವು ಎಷ್ಟು ವರ್ಷಕ್ಕಾದ್ರೂ ಕಂಪ್ಲೀಟ್ ಮಾಡ್ಬೋದು ಗೈಸ್, ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ಆಯಿತಾ. ಅವರು ನೀವು ಯಾವಾಗ ಕಂಪ್ಲೀಟ್ ಮಾಡ್ತೀರೋ, ಕಂಪ್ಲೀಟ್ ಮಾಡಿದ್ಮೇಲೆ ಅವರು ಲಾಸ್ಟ್ 365 ಡೇಸು ತಗೊಳ್ಳೋದು ಅವರು, ಆಯಿತಾ. ಅವರು ಲಾಸ್ಟ್ 365 ಡೇಸ್ ಅವ್ರು ತಗೊಂಡ್ರು ಅಂದಮೇಲೆ ಅಲ್ಲಿಗೆ ನಿಮ್ಗೆ ಕಂಪ್ಲೀಟ್ ಆಗಿರುತ್ತೆ ಅಂತಲೇ ಅರ್ಥ, ಆಯಿತಾ. ಸೊ ನಿಮಗೆ ಕಂಪ್ಲೀಟ್ ಆಗೋ ತನಕ ಅವರು ನಿಮಗೆ ಅದನ್ನು ಇದು ಮಾಡಿರಲ್ಲ, ಎನೇಬಲ್ ಮಾಡಿರಲ್ಲ. ಸೊ ಹಾಗಾಗಿ ಇಲ್ಲಿ ನೀವೇನು ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ. ನೀವು ಯಾವಾಗಲಾದರೂ ಕಂಪ್ಲೀಟ್ ಮಾಡಿ, ಕಂಪ್ಲೀಟ್ ಮಾಡಿದ್ಮೇಲೆ ಅದರ ಲಾಸ್ಟ್ 365 ಡೇಸ್ ತಗೊಳ್ತಾರೆ. ಅದರಲ್ಲಿ ನಿಮ್ಗೆ ಆಗಿದೆ ಅಂತಂದರೆ ಸೊ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಓಕೆ, ಸೊ ಇದು ರೂಲ್ಸ್ ಇರೋದು. ನೀವು ಒಂದು ವರ್ಷ ಫಿಕ್ಸ್ಡು, ಒಂದು ವರ್ಷದಲ್ಲೇ ಮಾಡಬೇಕಂತೆ ಅಂತೆ ಕಂತೆ ಅವೆಲ್ಲ ಸುಳ್ಳು, ಆಯಿತಾ. ಇವತ್ತು ನಾನು ನಿಮಗೆ ನೀಟಾಗಿ ಕ್ಲಾರಿಟಿ ಕೊಟ್ಟಿದ್ದೀನಿ. ಯಾರೂ ಕೂಡ ಯೂಟ್ಯೂಬ್ನ ಸ್ಟಾಪ್ ಮಾಡೋಕ್ಕೆ ಹೋಗ್ಬೇಡಿ ಈ ಒಂದು ಕಾರಣದಿಂದ, ಆಯಿತಾ. ಸೊ youtube ಮಾಡ್ತಾರವರು ಕಂಟಿನ್ಯೂ ಮಾಡಿ, ಒಳ್ಳೇದಾಗಲಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಥರ ತುಂಬ ವಿಷಯಗಳನ್ನ youtube ಬಗ್ಗೆ ಚಾನಲಲ್ಲಿ ಹಾಕಿದ್ದೀನಿ. ಸೊ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ ಯೂಟ್ಯೂಬರ್ಸ್ಗಳಿಗೆ, ಹೋಗಿ ಚಾನಲಲ್ಲಿ ವೀಡಿಯೋಸ್ ಚೆಕ್ಔಟ್ ಮಾಡಿ. Okay, so thank you so much guys. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.